ಬಿಗ್ ಫೈವ್ ಡಿಸ್ಕಷನ್ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಲೋಕೇಶ್ವರ್ ಸರ್, ಒಂದು ಪಾಯಿಂಟ್ ಇದೆ ಇಲ್ಲಿ. ಈಗ ಇದನ್ನು ಧನ್ವೀರ್ ಏನೋ ಲೀಕ್ ಮಾಡಿಬಿಟ್ಟಿರೋದು, ಆ್ಯಸ್ if ಧನ್ವೀರೇ ಇದರ ಸೃಷ್ಟಿಕರ್ತ ಎನ್ನುವ ರೀತಿಯಲ್ಲಿ ಇದೆ. ಈಗ ಇದಕ್ಕಿಂತ ಮುಂಚೆ ದರ್ಶನ್ ನಮಗೆ ಈ ಥರದ ಫೆಸಿಲಿಟಿಗಳು ಏನೂ ಕೊಟ್ಟಿಲ್ಲ ಸ್ವಾಮಿ, ಮ್ಯಾನ್ಯಲ್ ಪ್ರಕಾರ ಇವ್ರು ಫಾಲೋ ಮಾಡ್ತಾ ಇಲ್ಲ, ನಮಗೆ ಇಂಥ ಸಮಸ್ಯೆ ಇದೆ ಅಂತ. ದರ್ಶನ್ ಮೊದಲ ಅವಧಿಯಲ್ಲಿ ಜೈಲಲ್ಲಿದ್ದಾಗ, ಇದಕ್ಕಿಂತ ಮುಂಚೆ ಒಂದು ಅವಧಿಯಲ್ಲಿ ಜೈಲು ಅಂದರೆ ಬೇಲ್ ಸಿಗಲಿಕ್ಕಿಂತ ಮುಂಚೆ ಒಳಗಡೆ ಇದ್ದಾಗ ಬೆನ್ನು ನೋವು ಅದು ಇದು ಅಂತೆಲ್ಲ ಹೇಳಿದ್ದಾಯಿತು, ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಬೇಲ್ ತೊಗೊಂಡಿದ್ದು ಆಯಿತು, ಆಚೆ ಬಂದಿದ್ದು ಆಯಿತು, ಟ್ರೀಟ್ಮೆಂಟು ತೊಗೊಂಡಿರಬಹುದು, ಆಪ್ರೇಷನ್ ಮಾಡಿಸ್ಕೊಳ್ದೇ ಇರಬಹುದು ಆಪ್ರೇಷನ್ ಮಾಡಿಸ್ಕೊಳ್ದೇ ಇರಬಹುದು. ಈಗ ಆ ಕಾಲದ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು, ಅವತ್ತು ರಾಜಾತಿಥ್ಯ ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡು, ಅವಾಗ ಸಸ್ಪೆಂಡ್ ಆಗಿಬಿಟ್ಟಿದ್ರು ನಮ್ಮ ಕೊಲೀಗ್ಸ್ ಅಂಥೇಳಿ ಇವರೆಲ್ಲ ಟೀಮ್ ಅಪ್ ಆಗಿಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ ಅಂತ ಒಂದು ಅನುಮಾನ ಬರಲ್ವಾ? ನನ್ನ ಕೊಲೀಗ್ ಇದ್ರಪ್ಪ, ದರ್ಶನ್ ರಾಜಾತಿಥ್ಯ ತೊಗೊಂಡಿದ್ದಕ್ಕೆ ನನಗೆ ಒಳ್ಳೊಳ್ಳೆ ನನ್ನ ಜೊತೆ ಕೆಲಸ ಮಾಡೋರು ಇದ್ದರು, ಅವರೆಲ್ಲ ಹಿಂಗೆ ಸಸ್ಪೆಂಡ್ ಆಗಿಬಿಟ್ರು ಅಥವಾ ಟ್ರಾನ್ಸ್ಫರ್ ಆಗಿಬಿಟ್ರು, ಈ ಒಂದು ಜಿದ್ದು ಥರ ಬಿಹೇವ್ ಮಾಡ್ತಾ ಇದ್ದಾರಾ ಅಂತ ಅವ್ರು ಕೇಳ್ಕೊಂಬಿಟ್ರು. ಸ್ವಾಮಿ ನಮ್ಗೆ ಏನೂ ಕೊಡ್ತಾ ಇಲ್ಲ, ಬಿಸಿಲು ಕೊಡ್ತಾ ಇಲ್ಲ, ಚೆಕ್ ಮಾಡಿಸಿ ಚೆಕ್ ಮಾಡಿಸಿ ಅಂದಾಗ ಅವರು ಬಂದಿರಬೇಕು, ಒಬ್ಬರು ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂಥವ್ರು ಅಲ್ಲಿ ಚೆಕ್ ಮಾಡಿರಬೇಕು, ರಿಪೋರ್ಟ್ ಕೂಡ ಸಬ್ಮಿಟ್ ಮಾಡಿರಬಹುದು ಅವರು. ಆದರೆ ನನ್ನ ಪಾಯಿಂಟ್ ಅಂದರೆ, ಇದೇ ಸೆಲ್ಲಲ್ಲಿರ್ತಕ್ಕಂಥ ಟೆರರಿಸ್ಟ್ಗಳು umesh reddy ಅಷ್ಟು ಲೀಲಾಜಾಲವಾಗಿ ಒಬ್ಬರು ಚೆಕ್ ಮಾಡೋಕ್ಕೆ ಬಂದಾಗ ಅವ್ರು ಹಂಗಿರೋಕ್ಕೆ ಸಾಧ್ಯನಾ? ಅವಾಗ ಅವ್ರು ಬಂದಾಗ ಏನು ಮಾಡಬೇಕು ಆ ಥರ ಇರ್ತಾರೆ. ಹೇಳಿದ್ದೇನು ಅವ್ರು ಹೇಳ್ಕೊಂಡೇನು ಬರಲ್ಲ, ಒಂಥರ ಇಮ್ಮಿಡಿಯೇಟಾಗಿ ಇಮ್ಮಿಡಿಯೇಟಾಗಿ ಎಂಟ್ರಿ ಕೊಟ್ಬಿಡ್ತಾರೆ ಅವರು ಅಂತ ಹೇಳಿ. ಜೈಲಿನ ಒಳಗಡೆ ಆ ಕೋಟೆ ಎಂಟ್ರಿ ಆಗುವಷ್ಟರ ಒಳಗಡೆನೆ ಇಂಥ ಮಾಹಿತಿ ಒಳಗಡೆ ಯಾರಿಗೂ ತಲುಪಲ್ಲ ಅಂತ ಹೇಳಿ ಹೇಳಿದ್ರೆ ಯಾರಾದರೂ ನಂಬೋದು ಕಷ್ಟ ಆಗುತ್ತೆ ಲೋಕೇಶ್ವರ ಸರ್. ಹಾಗಾಗಿ ನೋಡಿ ಸರ್, ತಪ್ಪು ಮಾಡಿದರೆ ಶಿಕ್ಷೆ ಅನೌನ್ಸ್ ಆಗಿಬಿಡಲಿ, ಆ ಶಿಕ್ಷೆ ಅನುಭವಿಸ್ಕೊಳ್ಳಿ ಇವರು. ಆದರೆ ಡಿಸ್ಕ್ರಿಮಿನೇಷನ್ ಕಾಣಿಸ್ತಾ ಇದೆಯಲ್ಲ, ಒಂದೇ ಜೈಲು, ನಟೋರಿಯಸ್ಗಳಿದ್ದಾರಲ್ಲಿ, ನಟೋರಿಯಸ್ಗಳಿದ್ದಾರೆ, ಒಬ್ರಿಗೊಂದು ಒಬ್ರಿಗೊಂದು ಮಾಡಿದಾಗ ಯಾರಿಗೆ ಆದರೂ ಪ್ರಶ್ನೆ ಬರಲ್ವಾ ಅಂತ.
ಇಲ್ಲ, ನೂರಕ್ ನೂರು ಭಾಗ. ಹಿಂದೆ ನಾನ್ ನಿಮ್ಮ ಹತ್ರ ಚರ್ಚೆಯಲ್ಲೂ ಹೇಳಿದ್ದೆ, ಇದು ಲಾ ಎಲ್ಲಾರ್ಗು ಒಂದೇ ಈಕ್ವಲ್, ಅಲ್ಲಿ ಪ್ರಶ್ನೆ ಇಲ್ಲ.
ಹಾಂ, ಹ್ಞೂ
ಅಲ್ಲಿ ಫೆಸಿಲಿಟಿ ಕೊಟ್ಮೇಲೆ ಎಲ್ಲಾರ್ಗು ಒಂದೇ ಕೊಡ್ಬೇಕು, ಕೊಡಲ್ಲ ಅಂದ್ಮೇಲೆ ಯಾರಿಗೂ ಕೊಡಬಾರ್ದು, ಅದು ಇರೋದು ವಿಚಾರ.
ಹ್ಞೂ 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 ಹ್ಞೂ
ಇವರು ಇಲ್ಲಿ ಕೇವಲ ಇವನ್ ಮೇಲೆ ಹೈಲೈಟ್ ಆಯ್ತು ಅಂತ ಇವನಿಗಷ್ಟೇ ತೊಂದರೆ ಕೊಡೋ ಉದ್ದೇಶನೇ ಅನ್ಸುತ್ತೆ ಎಲ್ಲಾರ್ಗು.
ಹ್ಞೂ
ಈಗ ಈ ಬೇರೆಯವ್ರಿಗೆ ಅದೇ ಪಕ್ಕದಲ್ಲಿರೋರ್ಗೆಲ್ಲ ಫೆಸಿಲಿಟಿ ಕೊಡ್ತಾ ಇವ್ರಿಗೊಬ್ಬನಿಗೆ ಅವಾಯ್ಡ್ ಮಾಡ್ತಾ ಇರೋದು ಸಹಜವಾಗಿ ಒಬ್ರಿಂದ ಒಬ್ರಿಗೆಲ್ಲ ಹರಡೇ ಹರಡುತ್ತೆ ವಿಚಾರ.
ಹ್ಞೂ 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 ಹ್ಞೂ
ಜೈಲಲ್ಲಿ ಏನ್ ಮುಚ್ಚಿಡ ಅದೇನ್ ಇದು ಒಬ್ಬೊಬ್ರು ಸಪ್ರೇಟ್ ಸಪ್ರೇಟ್ ಕೂಡ ಹಾಕುವಂಥದ್ದೇನಿಲ್ಲ, ಎಲ್ಲಾರ್ಗು ಎಲ್ಲಾರು ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸರ್ವಿಸ್ ಮಾಡೋ ವಾರ್ಡನ್ಸ್ ಅಂತ ಏನಿದ್ದಾರೆ ಅವರೇ ಹೇಳ್ತಾರೆ, ಅಲ್ಲಿ ಎಲ್ಲಾರು ಕೊಡ್ತಾ ಇದ್ದೀವಿ ಸರ್, ನಿಮ್ಗೆ ಯಾಕೆ ಕೊಡ್ತಾ ಇಲ್ಲ, ನೀವು ಕೇಳಿ, ನೀವು ಈ ಅಧಿಕಾರಿಗಳಿಗೆ ಹಿಂಗೆಲ್ಲ ಮಾಡ್ತಾರೆ.
ಹ್ಞೂ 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 ಕರೆಕ್ಟ್. ಹ್ಞೂ
ಇದೆಲ್ಲ ವಾರ್ಡನ್ಸ್, ಅಲ್ಲಿರೋ ವಾರ್ಡನ್ಸ್ಗಳು ಹೇಳ್ತಾರೆ. ಯಾಕಂದ್ರೆ ವಾರ್ಡನ್ಸ್ಗಳಲ್ಲಿ ಏನು ಒಬ್ರಿಗೊಬ್ರು ಫ್ರೆಂಡ್ ಆಗಿರ್ತಾರೆ ಅಂತ ಏನಿಲ್ಲ, ಅಥವಾ ಕೊಲೀಗ್ಗಳನ್ನ ಬಿಟ್ಕೊಡ್ಬಾರ್ದು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಅವರಲ್ಲೇ ಈ ವಿಚಾರಗಳನ್ನ ಲೀಕ್ ಮಾಡೋರು ಬೇಕಾದಷ್ಟು ಜನ ಇರ್ತಾರೆ.
ಹ್ಞೂ
ಈಗ ನನಗೆ ಅನ್ಸಿರೋದು,
ಹ್ಞೂ ಹ್ಞೂ
ಅಧಿಕಾರಿಗಳಲ್ಲಿರೋ ವ್ಯತ್ಯಾಸಗಳನ್ನ ಮತ್ತೆ ಅಧಿಕಾರಿಗಳು ಅಧಿಕಾರಿಗಳ ಮೇಲೆ ಇರೋ ರೋಷ ದ್ವೇಷಗಳು ಏನಿದಾವೆ ಅದನ್ನ ತೀರ್ಸ್ಕೊಳಕ್ಕೆ ಇವ್ರುಗಳನ್ನ ಈಗ ಬಳಸ್ಕೊಂಡಿರ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹ್ಞೂ ಹ್ಞೂ ಹ್ಞೂ
ಲೀಕ್ ಮಾಡೋದ್ರಿಂದ ಅದು ಟಿವಿ ಮಾಧ್ಯಮಗಳಲ್ಲಿ ಬಂದ್ರೆ ಯಾರ ಮೇಲೆ ಇವ್ರಿಗೆ ಆರೋಪ ಮಾಡ್ಬೇಕು ಅನ್ಸಿರುತ್ತೋ ಆರೋಪ ಆಗುತ್ತೆ, ಅವ್ನ ನಮ್ಮ ಕಳಿಸ್ತಾರೆ ಆಚೆಗೆ.
ಹ್ಞೂ ಹ್ಞೂ ಹ್ಞೂ
ನಾವಿಲ್ಲಿ ಆ ಒಂದು ಸಾಧನೆ ಮಾಡ್ದಂಗ ಆಗುತ್ತೆ ಅನ್ನೋದು ಕೆಲವು ಸ ಅಧಿಕಾರಿಗಳು ಕೆಲ್ಸನೂ ಇರುತ್ತೆ ಇದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಈಗ ವಿಜಯಲಕ್ಷ್ಮಿ ಧನ್ವೀರು ಮತ್ತೊಂದು ಅಂತ ಏನು ದಿನ ಒಂದು ಭಯ ಹುಟ್ಸೋ ತರ ಅವ್ರಿಗೆ ಮಾಡಕ್ ಹೊರಟಿದ್ದಾರೆ.
ಹ್ಞೂ ಹ್ಞೂ
ಅವರು ಈಗ ದರ್ಶನ್ ತರ ಮರ್ಡರ್ ಗಿಡ್ರ್ ಮಾಡ್ಬಿಟ್ಟಾರೇನೋ, ಅವ್ರನ್ನ ತಂದು ಒಳಗಾಗಿ ಏನೋ ಮಾಡ್ಬಿಡ್ತಾರೆ ಅನ್ನೋ ರೀತಿಲಿ ಬಿಂಬಿಸೋ ಪ್ರಯತ್ನ ಮಾಡೋಂಥದ್ದು ಏನಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಓಕೆ, ಹ್ಞೂ
ಖಂಡಿತ ಆ ಅವಶ್ಯಕತೆ ಇಲ್ಲ ಇಲ್ಲಿ.
ಫೈನ್. ನಂದು ಸಂಕೇತ್ ಸರ್, ಈಗ ಈ ವಿಚಾರದಲ್ಲಿ ಯಾರೇ ಏನೇ ತಪ್ಪು ಮಾಡ್ಕೊಂಡಿರಲಿ ಸರ್, ಅದು ತಪ್ಪಾಗಿದೆಯೋ ಅಥವಾ ಬರೀ ಆರೋಪ ಬೇರೆ ವಿಚಾರ ಸರ್. ಈ ಹೆಣ್ಣು ಮಕ್ಕಳನ್ನು ಈ ಈ ಮನೆಯಲ್ಲಿ ಮಾಡಿರೋ ಗಂಡಸರುಗಳ ಕಾರಣದಿಂದಾನೇ ಅವರು ಅನುಭವಿಸಬಾರ್ದು ಅನುಭವಿಸ್ತಾ ಇರ್ತಾರೆ ಸಂಕೇತ್ ಸರ್, ಅನುಭವಿಸಬಾರ್ದು ಅನುಭವಿಸ್ತಾ ಇರ್ತಾರೆ ಅವರು. ಈ ಕಡೆ ಮನೇಲಿ ಗಂಡಸಂತ ಇರಲ್ಲ, ಮಕ್ಕಳಿರ್ತಾರೆ, ಮಕ್ಕಳು ಶಾಲೆಗೆ ಹೋಗ್ತಿರ್ತಾರೆ, ಶಾಲೆಯಲ್ಲಿ ಮಕ್ಕಳು ಯಾರೋ ಕೇಳಬಹುದು, ಕೇಳದೇ ಇರಬಹುದು, ಹ್ಯುಮಿಲಿಯೇಷನ್ನು, ಈ ಕಡೆ ದುಡ್ಡು ಅಡ್ಜಸ್ಟ್ ಮಾಡಬೇಕಾಗತ್ತೆ, ಮನೆ ನೋಡಬೇಕು, ಮಕ್ಕಳ ಎಜುಕೇಷನ್ ನೋಡಬೇಕು, ಎಕ್ಸಾಮ್ ನೋಡಬೇಕು, ಓಡಾಟಗಳಿರ್ತವೆ, ಈ ಜೈಲತ್ರಕ್ಕೂ ಅವಾಗವಾಗ ಬಂದು ಹೋಗಬೇಕು. ಹೆಣ್ಣು ಮಕ್ಕಳಿಗೆ ಅನೇಕ ವಿಚಾರಗಳಲ್ಲಿ ಈ ಶಿಕ್ಷೆನೇ ಸಾಕು ಸರ್. ಇದಲ್ಲದೆ ಈಗ ಯಾರು ವಿಡಿಯೋ ಇಟ್ಕೊಂಡಿದ್ರು, ಯಾರು ವೈರಲ್ ಮಾಡಿದ್ರು, ಈಗ ಜೈಲ್ ಒಳಗಡೆ ನೀವು ಯಾವುದೇ ವಿಡಿಯೋ ಅಬ್ಸರ್ವ್ ಮಾಡಿ ಸರ್, ಬಹಳ ಕ್ಲೋಸಾಗಿ ತಗೊಂಡಿರೋದು. ಇದನ್ನು ಹೊರಗಿನ ಯಾವುದೋ ವ್ಯಕ್ತಿ ಹೊರಗಿನ ಯಾವುದೋ ವ್ಯಕ್ತಿ ಪರಪ್ಪನಗ್ರಹಾರ ಕಾಂಪೌಂಡ್ ಮೇಲೆ ಹತ್ತುಬಿಟ್ಟು ಅಲ್ಲಿಂದ ಫುಲ್ ಅಲ್ಟ್ರಾ ಝೂಮ್ ಹಾಕಿಬಿಟ್ಟು ಸೆಲ್ ಒಳಗಡೆದು ಶೂಟ್ ಮಾಡಿರೋ ವಿಡಿಯೋಗಳಲ್ಲ. ಸೆಲ್ ಒಳಗಡೆನೇ ಯಾರೋ ಓಡಾಡಿದ್ದಾನೆ, ಇಲ್ಲ ಸಿಬ್ಬಂದಿನೇ ಯಾರಾದರೂ ಶೂಟ್ ಮಾಡಿರಬೇಕು, ಇಲ್ಲ ಇಷ್ಟು ಜನ ವಿಚಾರಣಾಧೀನೋ ಖೈದಿಯೋ ಅಥವಾ ಖೈದಿನೋ ಇವ್ರೊಳಗಡೆನೇ ಒಬ್ಬ ಶೂಟ್ ಮಾಡಿರಬೇಕು. ಶೂಟ್ ಮಾಡಿರಬೇಕು ಅಂತ ಹೇಳಿದ್ರೆ ಅವನ ಕೈನಲ್ಲಿ ಮೊಬೈಲ್ ಇರಬೇಕು. ಅವನೊಬ್ಬ ಮೊಬೈಲನ್ನು ನೀವು ಕೊಟ್ಟಿದ್ದಕ್ಕೆ ತಾನೇ ಅವ್ನು ಶೂಟ್ ಮಾಡಿರೋದು. ಯಾರಾನ ಅಲ್ಲಿ ಎಕ್ಸ್ ವೈ ಝಡ್ಡು ಮೊಬೈಲ್ ಅವನ ಕೈಗೆ ಹೋಗಿದ್ದು ಹೇಗೆ ಜೈಲ್ ಒಳಗಡೆ? ಇವ್ರು ಯಾರೋ ಅಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಟೆರರಿಸ್ಟ್ಗಳ ಕೈಯಲ್ಲಿ ಮೊಬೈಲ್ ಇದೆ ಸರ್. ದೇಶದ ಸೆಕ್ಯೂರಿಟಿ ಕಾಂಪ್ರಮೈಸ್ಡ್ ಆಯಿತು ಅಂತ ಅರ್ಥ ಅಲ್ಲಿಗೆ. ಇವ್ರಿಗೇನು ಕೇಳಿದ್ವಿ ನಾವು? ಸಸ್ಪೆಂಡ್, ಅವ್ರು ಸಸ್ಪೆಂಡ್ ಅಂತೆ, ಇವ್ರು ಸಸ್ಪೆಂಡ್ ಅಂತೆ. ಒಬ್ಬರು ಅರೆಸ್ಟ್ ಕೇಳಲಿಲ್ಲ ನಾವು, ಒಬ್ರು ಇಂಟ್ರಾಗೇಷನ್ ಕೇಳಲಿಲ್ಲ. ಆ ಸೆಲ್ಲು ಇಂಥ ಉಮೇಶ್ ರೆಡ್ಡಿದು ಯಾರು ನೋಡ್ತಾ ಇದ್ದದ್ದು, ಟೆರರಿಸ್ಟ್ಗಳ ಸೆಲ್ಲಿ ಯಾರು ಇನ್ಚಾರ್ಜ್ ಇದ್ದದ್ದು, ಅವನ ಮೇಲೆ ಯಾರಿದ್ರು, ಇನ್ನೊಬ್ರು ಯಾರಿದ್ರು, ಅವ್ರ ವಿಚಾರಣೆ ಆಯಿತಾ? ನೀವು ಹೆಂಗೆ ಮೊಬೈಲ್ ಕೊಟ್ರಿ ಅಂತ ಆಯಿತಾ? umesh reddy ನೋಡಿಬಿಟ್ರೆ ಸರ್ ಸರಿಯಾಗಿದ್ರಲ್ಲಿ ಅವ್ನು ಜೈಲ್ ಒಳಗಡೆ ಸರ್ ಒಂದು ಇಪ್ಪತ್ತು ಮರ್ಡರ್ ಕೇಸಲ್ಲಿ ಇರಬೇಕು ಅವನು. ಇಪ್ಪತ್ತು ಮರ್ಡರ್ ಕೇಸು ಮರಣದಂಡನೆ ಆಗಿದೆ, ಜೀವಾವಧಿ ಕನ್ವರ್ಟ್ ಮಾಡಿಕೊಂಡು ಅಲ್ಲಿ ಬದುಕ್ತಾ ಇದ್ದಾನೆ, ವೈಟ್ ಆ್ಯಂಡ್ ವೈಟಲ್ಲಿ ನಿಂತಿದ್ದಾನೆ ಅವನು. umesh reddy ನಾನು ಮಾತಾಡ್ತಾ ಇರೋದು. ಇಪ್ಪತ್ತು ಮರ್ಡರ್ ರೇಪ್ ಅಂಡ್ ಕೇಸ್ಗಳು, ಒಂದು ರೇಪ್ ಅಂಡ್ ಮರ್ಡರ್ ಕೇಸ್ಗಳು. ಅಂಥ ಮನುಷ್ಯ ಲೀಲಾಜಾಲವಾಗಿದ್ದಾನೆ, ಏನೂ ಆಗ್ಲಿಲ್ವಲ್ಲ ಈ ಕೇಸಲ್ಲಿ. ಈಗ ಧನ್ವೀರ್ ಬಾ, ನೀನು ಯಾರು ಕಳಿಸಿದ್ದೆ ಹೇಳು, ವಿಜಯಲಕ್ಷ್ಮಿ ಅವ್ರು ನೀನು ಯಾವಾಗ ಕಳಿಸಿದ್ದೆ, ಇದಾ ಇದಾ ನಮ್ಮ ಕೆಲಸ ಇದಾಗುತ್ತಾ ಸರ್? ಈಗ ನ್ಯಾಷನಲ್ ಸೆಕ್ಯೂರಿಟಿ ಕಾಂಪ್ರಮೈಸ್ಡ್ ಇಲ್ಲಿ.
ಈಗ ಒಂದ್ ಕಡೆಗೆ ತನಿಖೆ ಆಗ್ಬೇಕಾಗಿರೋದು ಸತ್ಯಾಸತ್ಯತೆ ವಿಚಾರವಾಗಿ ಅಂತ ಅಂದ್ಕೊಂಡಾಗ ಆ ವಿಡಿಯೋದ ಜೆನ್ಯೂನಿಟಿನೂ ಕೂಡ ತನಿಖೆ ಆಗ್ಬೇಕಾಗುತ್ತೆ. ಆ ವಿಡಿಯೋ ಜೆನ್ಯೂನ್, ಮಾರ್ಫ್ಡ್ ಅಥವಾ ಅದನ್ನೇನಾದ್ರೂ ಈಗಾಗಲೇ ನಿಮ್ಗೆ ಗೊತ್ತಿದೆ, ಡೀಪ್ ಫೇಕ್ ವಿಡಿಯೋಸ್ ಅಂತ ತುಂಬಾ ಬರ್ತಾ ಇದೆ, ಎ ಐ ವಿಡಿಯೋಗಳು ಬರ್ತಾ ಇದೆ. ಹಾಗಿದ್ದಾಗ ಆ ನಿಟ್ಟಿನಲ್ಲಿನೂ ಕೂಡ ಆ ನಿಟ್ಟಿನಲ್ಲೂ ಕೂಡ ತನಿಖೆ
ಆಲ್ರೆಡಿ ರಿಪೋರ್ಟ್ ಕೊಟ್ಟಿದ್ದಾರೆ ಡಿ I G Anand Reddy ಅವರು, ಅದು ಒಂದು ಜಿನೈನ್ ಅಂತ ಕೊಟ್ಟಿದ್ದಾರೆ ಪ್ರಿಲಿಮಿನರಿ ಎನ್ಕ್ವೈರಿ.
ಅಲ್ಲ, ಒಂದು ಆ ನಿಟ್ಟಿನಲ್ಲಿ ಒಂದ್ ಕಡೆಗೆ ತನಿಖೆ ಆಗ್ಬೇಕಾಗತ್ತೆ ಅಥವಾ ವರದಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಎರಡನೇದ್ದು, ಆ ಬೇರೆಯವರು ಅಂದ್ರೆ ಅಧಿಕಾರಿಗಳ ಮೊಬೈಲ್ ನಿಂದ ಅಥವಾ ಅಲ್ಲಿ ಸ್ಟಾಫ್ ಮೊಬೈಲ್ ನಿಂದ ಅದೇನು ಶೂಟ್ ಆಗಿದೆಯಾ, ಅಥವಾ ಯಾರಾದ್ರೂ ಅದನ್ನ ಮೊಬೈಲ್ ಅನ್ನ ತೆಗೆದುಕೊಂಡು ಹೋಗಿ ಒಳಗಡೆಯಿಂದ ಶೂಟ್ ಮಾಡ್ಕೊಂಡಿದ್ದಾರ, ಅದನ್ನು ಕೂಡ ತನಿಖೆ ಆಗ್ಬೇಕಾಗತ್ತೆ. ಅವರು ಆ ರೀತಿ ಶೂಟಿಂಗ್ ಮಾಡ್ಕೊಂಡಿದ್ದಾರೆ ಮೊಬೈಲ್ ನಲ್ಲಿ ಅಂತಂದ್ರೆ ಅವ್ರನ್ನ ಬಿಟ್ಟವ್ರು ಯಾರು, ಮೊಬೈಲ್ ಅಲೋ ಮಾಡಿದವ್ರು ಯಾರು, ಯಾರ ಪಾಸ್ ಏನೇನಿತ್ತು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ಬೇಕಾಗತ್ತೆ. ದಿನ ಎಷ್ಟೋ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಎಲ್ಲವನ್ನು ಇಂಥವ್ರೇ ಮಾಡಿದ್ದಾರೆ ಇಂಥವ್ರೇ ಮಾಡಿಲ್ಲ ಅಂತ ಹೇಳೋದು ಒಂದೇ ದಿನಕ್ಕೆ ಕಷ್ಟ ಆಗತ್ತೆ. ಅಂದ್ರೆ ಯಾವ ಸಂದರ್ಭದಲ್ಲಿ ಆಗಿರೋದು, ಯಾವ ದಿನದಲ್ಲಿ ಆಗಿರೋದು, ಡೇಟ್ ಇರಲ್ಲ ಅದ್ರ ಮೇಲೆ ಕೆಲವೊಮ್ಮೆ, ಅವ್ನ ಎಲ್ಲವನ್ನು ಕೂಡ ತನಿಖೆ ಮಾಡ್ಬೇಕಾಗತ್ತೆ ಒಂದು. ಪ್ಲಸ್ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇರ್ತಾರೆ, ಇನ್ಚಾರ್ಜ್ ಯಾರು ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತವ್ರು, ಅವ್ರ ಮೇಲೂ ಕೂಡ ಡಿಸಿಪ್ಲಿನರಿ ಆಕ್ಷನ್ ಅಥವಾ ಡಿಪಾರ್ಟ್ಮೆಂಟ್ಲಿ ಆಕ್ಷನ್ ಮಾಡ್ಲೇಬೇಕಾಗತ್ತೆ. ಅದು ಆ ನಿಟ್ಟಿನಲ್ಲೂ ಕೂಡ ಈ ತನಿಖೆ ಅವಶ್ಯಕತೆ ಇದೆ. ಅಂದ್ರೆ ಇದರಲ್ಲಿ ಯಾರಿಗೋ ಒಂದು ನೋಟಿಸ್ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ, ಅಂದ್ರೆ ವಿಜಯಲಕ್ಷ್ಮಿ ಕೊಟ್ಟಿರ್ಬೋದು ಅಥವಾ ಅವರ ಧನ್ವೀರನ್ ಅವ್ರು ಕೊಟ್ಟಿರ್ಬೋದು ಅಥವಾ ಮತ್ತೊಬ್ಬರಿಗೆ ಕೊಟ್ಟಿರ್ಬೋದು. This is only pertaining to the circulation. But ಅಲ್ಲಿ ಆಕ್ಚುಯಲ್ ರಿಯಾಲಿಟಿ ಏನ್ ನಡೀತಾ ಇದೆ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳೇಬೇಕಲ್ಲ.
ಕರೆಕ್ಟ್.
ಆ ಕ್ರಮ ತೆಗೆದುಕೊಳ್ಬೇಕು ಅಂತಂದಾಗ ಆ ನಿಟ್ಟಿನಲ್ಲಿ ತನಿಖೆಯ ಅತ್ಯವಶ್ಯಕ ಇದೆ. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ದೋಷಾರೋಪಣೆ ಆಗ್ಬೇಕಂದ್ರೆ ತನಿಖೆ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲೂ ಕೂಡ ಎಲ್ಲರೂ ಕೂಡ ತನಿಖೆಗೆ ಸಹಕರಿಸೋದು ಉತ್ತಮ. ಸಿಸ್ಟಮ್ ಅನ್ನ ಸುಧಾರಿಸಬೇಕು ಅಂತಂದ್ರೆ ಒಂದು ಸುಪ್ರೀಂ ಕೋರ್ಟ್ ಹೇಳಿದೆ ಅಂದ ಮಾತ್ರಕ್ಕೆ, ಒಂದು ಕೇಸ್ ನಲ್ಲಿ ಒಬ್ಬರಿಗೆ ಮಾತ್ರ ಹೇಳಿದ ಮಾತ್ರಕ್ಕೆ ಎಲ್ಲಾ ಸಿಸ್ಟಮ್ ಸುಧಾರಿಸ್ತದೆ ಅಥವಾ ಜೈಲ್ ಸುಧಾರಿಸ್ತದೆ ಅನ್ನೋ ಮಾತಲ್ಲ. ಈ ನಿಟ್ಟಿನಲ್ಲಿ ಎಲ್ಲರದೂ ಕರ್ತವ್ಯ ಇದೆ. ವಿಜಯಲಕ್ಷ್ಮಿ ಅವ್ರದ್ದು ಕರ್ತವ್ಯ ಇದೆ, ಮತ್ತೆ ಯಾರು ಶೂಟಿಂಗ್ ಮಾಡಿದಾರೆ ಅವ್ರದ್ದು ಕರ್ತವ್ಯ ಇದೆ, ಯಾರ್ಯಾರು ನೋಟಿಸ್ ಕೊಡ್ತಾರೆ ಇದ್ದ ಸಕಲ ಮಾಹಿತಿಗಳನ್ನು ಕೊಡಬೇಕು ಅಂತ ನಾನು ಹೇಳ್ತೇನೆ. ಇದರಲ್ಲಿ ಅವರು ತಪ್ಪಿತಸ್ಥರು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಇದನ್ನ ಮಾಹಿತಿ ಕೊಟ್ಟಲ್ಲಿ ಈ ಸಿಸ್ಟಮ್ ಅನ್ನ ಸುಧಾರಿಸೋದಕ್ಕೆ ಒಂದು ಅಳಿಲು ಸೇವೆ ಆಗಬಹುದು ಅಂತ ನನ್ನ ಅಭಿಪ್ರಾಯ.